ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Lucky Raam ಯೂಟ್ಯೂಬ್ ಚಾನಲ್, ನಾನು ರಾಮ್. ಸೊ ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ಇವತ್ತಿನ ನಾಲ್ಕನೇ ದಿನದ ನಾಲ್ಕನೇ ಎಪಿಸೋಡ್, ಬಿಗ್ ಬಾಸ್ನ ನಾಲ್ಕನೇ ಎಪಿಸೋಡ್ನ ಬಗ್ಗೆ ನನ್ನ ಅನಿಸಿಕೆ, ನನ್ನ ಅಭಿಪ್ರಾಯಗಳನ್ನ ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೀನಿ. ಸೊ ಒಂದು ರಿವ್ಯೂ ಅಂತ ಅನ್ಕೊಳ್ಳಿ. ಸೊ ಇವತ್ತು ಏನೆಲ್ಲ ಆಯಿತು ಅಂತ ಈ ಒಂದು ವಿಡಿಯೋ ಈ ಒಂದು ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದೆ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ ಆಲ್ ಅಂತ ಒತ್ತಿ. ನೀವು ಆಲ್ ಅಂತ ಒತ್ತಿದ್ರೆ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ಮೊದಲು ನಿಮಗೆ ಬಂದು ತಲುಪುತ್ತೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಏನಪ್ಪ ಈ ಒಂದು ಈ ವಿಡಿಯೋದಲ್ಲಿ ಅಂತಂದರೆ, ಎಸ್, ನಿನ್ನೆ ಒಂದು ಎಪಿಸೋಡ್ ಆಯಿತು. ನಿನ್ನೆ ಎಪಿಸೋಡ್ ನಾನು ಅದು ರಿವ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಅಲ್ಲಿ ಏನಪ್ಪ ಅಂದರೆ ಒಂದು ಟಾಸ್ಕನ್ನು ಇಟ್ಟಿದ್ರು. ಏನು ಟಾಸ್ಕ್ ಅಂತ ನಿಮ್ಗೆಲ್ಲರಿಗೂ ಈಗಾಗಲೇ ಗೊತ್ತಿರುವಂಥದ್ದು. ಜಂಟಿ ಮತ್ತು ಒಂಟಿಗಳಿಗೆ ಒಂದು ಟಾಸ್ಕನ್ನು ಕೊಟ್ಟಿದ್ದರು. ಏನಂತಂದರೆ, ಎಲ್ಲ ಒಂದು ತಂಟಿಗ ಒಂಟಿಗಳ ತಂಡವನ್ನು ಈ ಕಡೆ ಲಾಕ್ ಮಾಡಿರ್ತಾರೆ, ಜಂಟಿಗಳ ತಂಡವನ್ನು ಈ ಕಡೆ ಲಾಕ್ ಮಾಡಿರ್ತಾರೆ. ಸೊ ಒಬ್ಬೊಬ್ಬರಾಗಿ ಒಂದು ಲಾಕ್ ಕೀನ್ ಇರುತ್ತೆ, ಅದು ಸ್ವಿಮ್ಮಿಂಗ್ ಪೂಲ್ ಇರುತ್ತೆ ಸ್ವಿಮ್ಮಿಂಗ್ ಪೂಲ್ ಇರುತ್ತೆ. ಸೊ ಆ ಕೀಯನ್ನು ತಂದುಬಿಟ್ಟು ಆ ಲಾಕನ್ನು ಬಿಚ್ಚಿ ಒಬ್ಬೊಬ್ಬರನ್ನ ಲಾಕಿಂದ ಬಿಡಿಸ್ಬೇಕು. ಸೊ ಈ ಒಂದು ಟಾಸ್ಕ್ನಲ್ಲಿ ಜಂಟಿ ತಂಡ ಸೋತೆ ಸೋಲುತ್ತೆ, ಒಂಟಿ ತಂಡ ಗೆಲ್ಲುತ್ತೆ. ಸೊ ಇದಾದಮೇಲೆ ಏನಾಗುತ್ತೆ ಅಂತಂದರೆ, ಇಲ್ಲಿ ಒಂಟಿ ತಂಡಕ್ಕೆ ಒಂದು ಅವಕಾಶ ಕೊಡ್ತಾರೆ. ಸೊ ಇದರಲ್ಲಿ ಯಾರನ್ನಾದರೂ ನೀವು ಆಯ್ಕೆ ಮಾಡಿ ಅಂದರೆ ಗ್ರ್ಯಾಂಡ್ ಫಿನಾಲಿಗೆ, ಅಂದರೆ ಈ ಮೂರನೇ ವಾರದಲ್ಲಿ ನಡೆಯುವಂಥ ಒಂದು ಫೈನಲಿಸ್ಟಿಗೆ ನೀವು ಫೈನಲ್ ಕಂಟೆಸ್ಟೆಂಟನ್ನು ಆಯ್ಕೆ ಮಾಡಿ ಅಂದಾಗ ಅಲ್ಲೆಲ್ಲರೂ ಕೂಡ ಸುಧೀರ್ನ ಆಯ್ಕೆ ಮಾಡ್ತಾರೆ. ಸೊ ಇಲ್ಲಿ ಒಂಟಿ ತಂಡದಲ್ಲಿ ಎಷ್ಟು ಜನ ಆಯ್ಕೆ ಆಯ್ಕೆ ಆದರು ಅಂತಂದರೆ, ಮೊದಲನಾಗಿ ಹೇಳಬೇಕು ಅಂತಂದರೆ ಇಲ್ಲಿ ಮಲ್ಲಮ್ಮ ಆಗಿರ್ತಾರೆ, ಆಮೇಲೆ ಧನುಷ್ ಆಗಿರ್ತಾರೆ, ಸೆಕೆಂಡ್ ಒನ್ ಬಂದ್ಬಿಟ್ಟು ನಮ್ಮ ಸುಧೀರ್ ಅವರಾದರು. ಸೊ ಇಲ್ಲಿ ಮೂರು ಜನ ಕಂಟೆಂಡರ್ ಕಂಟೆಸ್ಟೆಂಟ್ ಇಲ್ಲಿ ಸೆಲೆಕ್ಟ್ ಆದರು ಫಿನಾಲಿಗೆ, ಮೂರನೇ ವಾರದ ಫಿನಾಲಿಗೆ. ಸೊ ಇದಾದ ನಂತರ ಎಲ್ಲರೂ ತಮ್ಮ ತಮ್ಮ ಜಾಗದಲ್ಲಿ ಹೋಗಿ ಕೂತ್ಕೋತಾರೆ, ಅದಾಗುತ್ತೆ. ಆಮೇಲೆ ಇಲ್ಲಿ ಏನಪ್ಪ ಅಂತಂದರೆ ಇನ್ನೊಂದು ಏನು ಕೇಳ್ತಾರೆ ಅಂತಂದರೆ, ಇಲ್ಲಿ ಆ ಒಂದು ಟಾಸ್ಕಲ್ಲೇ ಮತ್ತೊಂದು ಟಾಸ್ಕನ್ನು ಇಟ್ಟಿರ್ತಾರೆ ನೋಡಿ ಜಂಟಿ ತಂಡಗಳಿಗೆ ಬಿಗ್ ಬಾಸ್ ಅವರು. ಅದನ್ನು ರಿವೀಲ್ ಮಾಡೋಕ್ಕೆ ಚಂದ್ರಪ್ರಭಾ ಮತ್ತು ಇವ್ರಿಗೆ ಡಾಗ್ ಸತೀಶ್ ಅವ್ರು ಹೇಳ್ತಾರೆ. ಸೊ ಅಲ್ಲಿ ಕೂತಂಥ ಸಂದರ್ಭದಲ್ಲಿ ಇವರನ್ನು ಹೊರತುಪಡಿಸಿ ಇನ್ನೂ ಇಬ್ಬರು ಸೆಲೆಕ್ಟ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಅಲ್ಲಿ ಒಂದು ಬಾಕ್ಸಲ್ಲಿ ಒಂದು ಲೆಟರ್ನ ಇಟ್ಟಿರ್ತಾರೆ. ಸೊ ಆ ಲೆಟರ್ನ ತೋರಿಸಿದಾಗ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಅಂದರೆ ಸೋತಿರುವಂಥ ಜ ಜಂಟಿ ತಂಡದಲ್ಲಿ ಇವರಿಬ್ಬರು ಚಂದ್ರಪ್ರಭಾ ಮತ್ತು ಈ ಒಂದು ಡಾಗ್ ಸತೀಶ್ ಅವರು ಹೇಗೆ ಸೆಲೆಕ್ಟ್ ಆದ್ರು ಅಂತ ಎಲ್ಲ ಕೂಡ ಶಾಕ್ ಆಗುತ್ತೆ. ಸೊ ಆಮೇಲೆ ಬಿಗ್ ಬಾಸ್ ಹೇಳ್ತಾರೆ, ಸೊ ನೀವು ಯಾವ ರೀತಿ ಸೆಲೆಕ್ಟ್ ಆದರೆ ಎಲ್ಲರಿಗೂ ತಿಳಿಸಿ ಅಂತ ಹೇಳಿದಾಗ, ಇಲ್ಲ ನಮಗೆ ಬಿಗ್ ಬಾಸ್ ಈ ರೀತಿ ಹೇಳಿತ್ತು, ನೀವು ನಿಮ್ಮ ತಂಡವನ್ನು ಸೋಲಿಸಿದ್ರಿ, ನೀವು ಫೈನಲ್ ಫೈನಲ್ ಕಂಟೆಸ್ಟೆಂಟ್ ಆಗಿ ಸೆಲೆಕ್ಟ್ ಆಗ್ತೀರಾ ಅಂತ ಹೇಳಿದರು. ಸೊ ಹಾಗಾಗಿ ನಾವು ಈ ಒಂದು ಪ್ರಯತ್ನವನ್ನು ಮಾಡಿದ್ವಿ ಅಂತ ಹೇಳ್ತಾರೆ. ಸೊ ಎಲ್ಲರೂ ಹಾಗೆ ಹಿಂಗೆ ಅಂತಂದು ಅಲ್ಲಿ ಮಾತು ಮುಗಿಯುತ್ತೆ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ಇದರ ಹಿಂದೆ ಬೆಳಗ್ಗೆ ಒಂದು ಹನ್ನೆರಡುವರೆಗೆ ಹೇಳ್ತಾರಲ್ಲ, ಎದ್ದ ತಕ್ಷಣ ಏನಾಗುತ್ತೆ ಅಂತಂದರೆ ಅಲ್ಲಿ ಜಂಟಿ ಮತ್ತು ಒಂಟಿ ತಂಡಗಳು ಇರ್ತಾರೆ. ಸೊ ಒಂಟಿಗಳು ತಮ್ಮ ರೂಮ್ಗಳಲ್ಲಿ ಕೂತ್ ಕೂತ್ಕೊಂಡಿರ್ತಾರೆ. ಆವಾಗ ಈ ಜಂಟಿಗಳು ನಾವು ಹೇಳಿದ ಕೆಲಸ ಯಾವುದು ಮಾಡ್ತಾ ಇಲ್ಲ ಅಂತ ಒಂಟಿಗಳು ಅಂದರೆ ಆರ್ ಎಸ್ ಅವ್ರು ಏನು ಮಾಡ್ತಾರೆ, ಮಾತಾಡ್ತಾ ಇರ್ತಾರೆ. ಸೊ ಅಲ್ಲೇ ಅಲ್ಲೇ ಗಲೀಜು ಮಾಡ್ತಿದ್ದಾರೆ, ಅಲ್ಲಲ್ಲಿ ಎಲ್ಲ ಬಿಡ್ತಿದ್ದಾರೆ, ಅಲ್ಲಿ ಕಾಪಿ ಕಪ್ ಕುಡಿದು ಕಪ್ಗಳನ್ನ ಅಲ್ಲಿ ಇಡೋದು, ತಟ್ಟೆಗಳನ್ನ ಅಲ್ಲಿ ಇಡೋದು, ಈ ರೀತಿಯಲ್ಲಿ ಅಲ್ಲಿ ಮಾತಾಡ್ತಿರ್ತಾರೆ. ಸೊ ಅವಾಗ ಅಶ್ವಿನಿ ಗೌಡ ಅವ್ರು ಹೇಳ್ತಾರೆ, ಎಸ್ ಅಲ್ಲಿ ಸಿಂಕ್ ಕೂಡ ಹಾಗೆ ಇದೆ, ಅದರಲ್ಲಿ ಪಾತ್ರೆ ಕೂಡ ಹಾಗೆ ಇದ್ದಾವೆ, ಕ್ಲೀನ್ ಮಾಡಿಲ್ಲ ಅಂತ ಹೇಳ್ತಾರೆ. ಸೊ ನಾನು ಹೇಳಿ ಬರ್ತೀನಿ ಅಂತ ಕಾಕ್ರೋಚ್ ಅವ್ರು ಹೋಗ್ತಾರೆ. ಅವಾಗ ಇಲ್ಲಿ ನಮ್ಮ ಧ್ರುವಂತ್ ಅವರು ಕೂಡ ಹೇಳ್ತಾರೆ, ಇವ್ರನ್ನ ಹೇಗೆ ಬಿಟ್ಟರೆ ಆಗಲ್ಲ, ನಾನು ಸ್ವಲ್ಪ ಹೋಗಿ ಮಾತಾಡ್ತೀನಿ ಅಂತ ಅವ್ರು ಹೊರಗೆ ಬಂದ್ಬಿಟ್ಟು ಇಲ್ಲಿ ಅರಸರಿಗೆ ಇನ್ನೊಬ್ಬ ಅರಸರನ್ನು ಇಡೋಕ್ಕೆ ಆಗೋದಿಲ್ಲ, ನಿಮ್ಮ ಕೆಲಸ ನೀವು ಮಾಡಬೇಕು. ಸೊ ಅಲ್ಲಿ ಏನ ಏನೆಲ್ಲ ಬಿಟ್ಟಿದ್ದಾರೆ ಅದನ್ನು ನೀವು ಕ್ಲೀನ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಅವಾಗ ಇಲ್ಲಿ ಅಶ್ವಿನ್ ಗೌಡ ಅವರು ಒಳಗಿದ್ದಾಗ ಏನಂತಾರೆ ಅಂತಂದರೆ, ಕಾಕ್ರೋಚರ್ ಹೋಗ್ತಿರುವಾದ್ರೆ ಹೋಗಿ ಹೋಗಿ ದಬ್ಬಾಳಿಸಿ ದಬ್ಬಾಳಿಕೆ ಮಾಡಿ ಅವ್ರ ಮೇಲೆ ನಾನು ಇಲ್ಲಿ ನೋಡಿ ಮಜಾ ತಗೋತೀನಿ ಅಂತ ಅವ್ರು ಹೇಳ್ತಾರೆ. ಸೊ ಇದೆಲ್ಲ ಆಗುತ್ತೆ. ಇದೆಲ್ಲ ಆದ ನಂತರ ಏನಾಗುತ್ತೆ ಅಂತಂದರೆ ಅವ್ರಿಗೆ ಬಂದು ಸ್ವಲ್ಪ ಅಲ್ಲಿ ಮಾತಿನ ಚಕಮಕಿ ಆಗುತ್ತೆ. ಸೊ ಅಲ್ಲಿ ಇವ್ರು ಏನು ಮಾಡ್ತಾರೆ ಅಂತಂದರೆ ಅಶ್ವಿನ್ ಗೌಡ ಅವರು ಜಂಟಿತನಗಳನ್ನ ಒಂದು ಕಡೆ ಕುಣಿಸ್ತಾರೆ, ಒಂಟಿತನಗಳ ಒಂದು ಕಡೆ ಒಂದು ಕುಣಿಸ್ಬಿಟ್ಟು ಮಾತುಕತೆ ಮಾಡ್ತಾರೆ. ಸೊ ನೀವು ಇಲ್ಲಿ ಅರಸರಲ್ಲ, ನೀವು ಆಳು ಅಂತಂದರೆ ನಾವು ಹೇಳಿದಂತೆ ನೀವು ಇಲ್ಲಿ ಕೇಳಬೇಕು. ಸೊ ಇಲ್ಲಿ ನಾವೇನಂತೀವೋ ಅದನ್ನು ನೀವು ಮಾಡಬೇಕಾಗಿರುತ್ತೆ. ಸೊ ಇಲ್ಲಿ ಅಲ್ಲಿ ಯಾವ ಪದ ಪಾತ್ರೆ ಆಗಿರ್ಬೋದು, ಯಾವ ಪದಾರ್ಥ ಆಗಿರ್ಬೋದು, ಅಲ್ಲಿ ಇಲ್ಲಿ ಹೋಗಿ ಎಲ್ಲಿ ಇಟ್ಟಿದ್ರು ಅಲ್ಲೇ ಇಡಬೇಕಂತ ಹೇಳಿ ಈ ರೀತಿ ಮಾತನಾಡ್ತಿರುವಾಗ ಗಿಲ್ಲಿ ಮತ್ತು ಕಾವ್ಯ ಜೋಡಿಯಲ್ಲಿರುವಂತಹ ಕಾವ್ಯ ಆ ಕಡೆ ಈ ಕಡೆ ನೋಡ್ತಿರುವಾಗ ಕಾವ್ಯನ ಕಾವ್ಯಗೆ ಹೇಳ್ತಾಳೆ, ಅಶ್ವಿನ್ ಗೌಡ ಹೇಳ್ತಾರೆ, ಸೊ ನೀನು ನನ್ನ ನೋಡಿ ಮಾತಾಡ್ಬೇಕಂದಾಗ ನೀನು ಅಲ್ಲಿ ಇಲ್ಲಿ ಯಾಕೆ ನೋಡ್ತಾ ಇದ್ದೆ ಅಂದಾಗ ನಾನು ಕೇಳಿಸ್ಕೊತಾ ಇದ್ದೀನಿ ಅಂತ ಇವರು ಅಂತಾರೆ. ಸೊ ಅಲ್ಲಿ ಸ್ವಲ್ಪ ಅವರವ್ರು ನೋಡಿ ಜಗಳ ಆಗಿಬಿಟ್ಟು ಮತ್ತೆ ಗಿಲ್ಲಿ ನಟ ಧ್ರುವಂತ್ ಬರ್ತಾರೆ, ಧ್ರುವಂತ ಕೂಡ ಜಗಳ ಆಗುತ್ತೆ. ಸೊ ಗಿಲ್ಲಿ ನಟ ಅಲ್ಲಿ ಅವ್ರ ಮಾತನ್ನ ಕೇಳೋದಿಲ್ಲ, ಸೊ ಅಲ್ಲಿ ರೆಸ್ಪಾನ್ಸ್ ಕೊಡೋದಿಲ್ಲ. ಯಾಕಂದರೆ ಮಿ ಅತಿಯಾಗಿ ಹೋದರೆ ಎಲ್ಲ ಕೂಡ ವಿಷಯವಾಗಿ ಪ್ರಯಪ ವಿಷ ಆಗುತ್ತೆ, ಅಮೃತನ ಕೂಡ ವಿಷ ಆಗುತ್ತೆ ಅಂತಾರಲ್ಲ, ಆ ರೀತಿ ಆಗಿಬಿಡುತ್ತೆ ಅಲ್ಲಿ. ಸೊ ಹಾಗಾಗಿ ಇಲ್ಲಿ ಒಂದು ಆ ರೀತಿ ಆಯಿತು. ಅದಾದ ನಂತರ ಮತ್ತೆ ಅವರ ಒಂದು ಸ್ಥಾನ ಪಲಟ ಮಾಡಿದ್ರು. ಯಾಕಂದರೆ ಚಂದ್ರಪ್ರಭಾ ಮತ್ತು ಡಾಕ್ಟರ್ ಸತೀಶ್ ಅವರು ಟಾಯ್ಲೆಟ್ ಬಾತ್ರೂಮ್ ಕ್ಲೀನ್ ಮಾಡೋ ಜಾಗದಲ್ಲಿ ಇರ್ತಾರೆ. ಸೊ ಅವ್ರನ್ನ ತಂದ್ಬಿಟ್ಟು ಇಲ್ಲಿ ಕಸ ಗುಡ್ಸೋಕೆ ಕೆಲಸ ಎಲ್ಲ ಹಾಕ್ತಾರೆ. ಇವ್ರನ್ನ ಈ ಒಂದು ಕಾವ್ಯ ಮತ್ತು ಗಿಲ್ಲಿನ ತಂದ್ಬಿಟ್ಟು ಅಲ್ಲಿ ವಾಶ್ ಬಾತ್ರೂಮ್ ಮತ್ತು ಟಾಯ್ಲೆಟನ್ನು ಕ್ಲೀನ್ ಮಾಡೋಕ್ಕೆ ಹಾಕ್ಬಿಡ್ತಾರೆ. ಸೊ ಅಲ್ಲಿ ತುಂಬ ಅಂದರೆ ತುಂಬ ಸತಾಯಿಸಿ ಬಿಡ್ತಾರೆ ಗಿಲ್ಲಿ ನಟ ಅಶ್ವಿನಿ ಅವ್ರನ್ನ. ಸೊ ಏನು ಹೇಳಿದ್ರು ಅದಕ್ಕೆ ಒಂದು ನಾನು ವಿರುದ್ಧ ಮಾಡ್ತೇನೆ ಅನ್ನೋ ರೀತಿ ಮಾಡ್ತಾರೆ. ಸೊ ನೀವೇನು ಹೇಳ್ತಾರೆ ಅದನ್ನು ನಾವು ಮಾಡ್ತೀವಿ ಅಂದ್ಬಿಟ್ಟು ಅವ್ರು ಹೇಳಿದಕ್ಕಿಂತ ಜಾಸ್ತಿ ಮಾಡಿ ಹೊಳ್ಳಿ ಅವರನ್ನೇ ಉರ್ಸೋ ಕೆಲಸನ ಗಿಲ್ಲಿ ನಟ ಮತ್ತು ಕಾವ್ಯ ಅವ್ರು ಮಾಡ್ತಾರೆ. ಇದೊಂದು ಎಪಿಸೋಡ್ ಚೆನ್ನಾಗಿತ್ತು. ಬಟ್ ಇಲ್ಲಿ ಸ್ವಲ್ಪ ಓವರಾಗಿ ಆಡ್ತಾರೆ ಅಂತ ನನಗೆ ಅನಿಸ್ತು ಅಶ್ವಿನ್ ಗೌಡ ಅವರು. ಸೊ ಇದು ಎಲ್ಲಿ ತನಕ ಹೋಗುತ್ತೆ ಏನೋ ಗೊತ್ತಿಲ್ಲ, ಬಟ್ ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ತುಂಬ ಸಿಗ್ತಾ ಇದೆ ಇವರಿಬ್ಬರಿಂದ, ಗಿಲ್ಲಿ ನಟ ಕಾವ್ಯ ಹಾಗೂ ಈ ಅಶ್ವಿನಿ ಮೇಡಮ್ ಅವ್ರಿಂದ ಏನಂತಾರಲ್ಲ ಅಶ್ವಿನ್ ಗೌಡ ಅವರಿಂದ. ಸೊ ಇವರಿಂದ ಇಲ್ಲಿ ತುಂಬ ಜನ ಚೆನ್ನಾಗಿ ಒಂದು ಎಂಟರ್ಟೈನ್ಮೆಂಟ್ ಅನ್ನೋದು ನಮಗೆ ಸಿಗ್ತಾ ಇದೆ. ಸೊ ಇಷ್ಟೆಲ್ಲ ಆಗುತ್ತೆ. ಇಷ್ಟೆಲ್ಲ ಆದಮೇಲೆ ಎಲ್ಲರೂ ಕೂಡ ಕುಂತ್ಕೊಂಡು ಮಾತಾಡಿಕೊಂಡು ಆಮೇಲೆ ಎಲ್ಲ ಆಗುತ್ತೆ. ಆಮೇಲೆ ಒಂದಿಷ್ಟು ಅವು ಇವು ಹರಟೆ ಇವೆಲ್ಲ ಆಗುತ್ತೆ. ಸೊ ಅದಾದ ನಂತರ ಇಲ್ಲಿ ಏನಾಗುತ್ತೆ ಅಂತಂದರೆ ಚಹಾ ಕಾಫಿ ಮಾಡ್ಕೊಂಡೆ ಟೀ ಮಾಡ್ಕೊಂಬನ್ನಿ ಅಂತ ಹೇಳ್ತಾರೆ. ಸೊ ಟೀ ಮಾಡುವಂಥ ಸಂದರ್ಭದಲ್ಲಿ ಗಿಲ್ಲಿ ಮತ್ತು ಕಾವ್ಯ ಅವ್ರು ಏನು ಮಾಡ್ತಾರೆ, ಸಕ್ಕರೆ ಹಾಕೋ ಜಾಗದಲ್ಲಿ ಅಶ್ವಿನ್ ಗೌಡರಿಗೆ ಉಪ್ಪು ಹಾಕಿ ಕೊಟ್ಬಿಡ್ತಾರೆ. ಸೊ ಅಲ್ಲಿ ಸ್ವಲ್ಪ ಹಂಗೆ ಹಿಂಗೆ ಆಗ್ಬಿಟ್ಟು ಅವ್ರು ಪನಿಷ್ಮೆಂಟ್ ಆಗುತ್ತೆ. ಆಮೇಲೆ ಗಿಲ್ಲಿ ನಟನ ಸ್ವಿಮ್ಮಿಂಗ್ ಪೂಲ್ ಹಾಕ್ತಾರೆ, ಆಮೇಲೆ ಪನಿಷ್ಮೆಂಟ್ ಮಾಡ್ತಾರೆ, ಆಮೇಲೆ ಬಸ್ಗೆ ಹೊಡಿಕಾಸ್ತಾರೆ ಇಬ್ರು ಕೂಡ. ಇದೆಲ್ಲ ಆಗುತ್ತೆ. ಇದೆಲ್ಲ ಆದ ನಂತರ ಮತ್ತೆ ಒಂದು ಲಾಸ್ಟ್ಲಿ ಒಂದು ಟಾಸ್ಕನ್ನು ಇಡ್ತಾರೆ. ಸೊ ಟಾಸ್ಕನ್ನು ಇಡ್ತಾ ಇಡಬೇಕಾದ್ರೆ ಏನು ಟಾಸ್ಕಪ್ಪ ಅಂತಂದರೆ ಇಲ್ಲಿ ಒಂದು ಆಯ್ಕೆಯನ್ನು ಕೊಡ್ತಾರೆ. ಅಂದರೆ ಈಗ ಫೈನಲಿಸ್ಟ್ ಆಗಿ ಸೆಲೆಕ್ಟ್ ಆಗಿರುವಂಥವ್ರು ಯಾರು ಅಂತಂದರೆ ನಮ್ಮ ಒಂದು ಧನುಷ್ ಆಗಿರ್ಬೋದು, ಮಲ್ಲಮ್ಮ ಆಗಿರ್ಬೋದು, ಮತ್ತು ಸುಧೀರ್ ಆಗಿರ್ಬೋದು, ಹಾಗೆ ಈ ಜಂಟಿ ತಂಡದಲ್ಲಿರುವಂಥವ್ರು ಚಂದ್ರಪ್ರಭಾ ಮತ್ತು ಡಾಗ್ ಸತೀಶ್. ಸೊ ಇವ್ರಿಗೆ ಸೇರಿ ಒಂದು ಟಾಸ್ಕನ್ನು ಇಡಲಾಗುತ್ತೆ. ಸೊ ಈ ಟಾಸ್ಕಲ್ಲಿ ಯಾರು ಗೆಲ್ತಾರೆ ಅವರು ಫೈನಲ್ ಕಂಟೆಸ್ಟೆಂಟ್ ಆಗಿ ಮತ್ತೆ ಆಯ್ಕೆ ಆಗ್ತಾರೆ ಅಂತ ಈ ರೀತಿ ಒಂದು ಟಾಸ್ಕನ್ನು ಕೊಡ್ತಾರೆ. ಸೊ ಆ ಟಾಸ್ಕ್ ಕೂಡ ಶುರು ಶುರು ಆಗುತ್ತೆ. ಏನಪ್ಪ ಅಂತಂದರೆ ಅದೊಂದು ಬಿಲ್ಲೆಗಳಿರುತ್ತೆ, ಒಂದು ರೀತಿ ರೋಪ್ ಇರುತ್ತೆ. ರೋಪ್ ಮೇಲೆ ಇಪ್ಪತ್ತೈದು ಬಿಲ್ಲೆಗಳನ್ನ ಇಡಬೇಕು. ಈ ಲೈನಿಂದ ಈ ಲೈನ್ಗೆ ಇಪ್ಪತ್ತೈದು ಬಿಲ್ಲೆಗಳನ್ನ ಇಟ್ಟು ಆ ಒಂದು ಫಸ್ಟ್ ಯಾರು ಮುಗಿಸ್ತಾರೋ ಅಲ್ಲಿಂದ ಒಂದು ಲಾಸ್ಟ್ಗೆ ಬಂದ್ಬಿಟ್ಟು ಆ ಒಂದು ಬಿಲ್ಲನ್ನು ಟಚ್ ಮಾಡಿದರೆ ಇಪ್ಪತ್ತೈದು ಬಿಲ್ಲೆಗಳ ಮೇಲೆ ಮೇಲೆ ಈ ರೀತಿ ಬೀಳಬೇಕು. ಸೊ ಆ ರೀತಿ ಯಾರ್ದು ಕರೆಕ್ಟಾಗಿ ಬೀಳುತ್ತೋ ಅದು ಬಿದ್ದಾದ್ಮೇಲೆ ಅಲ್ಲಿ ಹೋಗಿ ಗಂಟೆ ಹೊಡೆದ್ಬಿಟ್ಟು ಅದನ್ನು ಬೀಳಿಸ್ಬೇಕು. ಸೊ ಇಟ್ಟು ಇಪ್ಪತ್ತೈದು ಇಟ್ಟ ತಕ್ಷಣ ಗಂಟೆ ಹೊಡಿಬೇಕು. ಆಮೇಲೆ ಅಲ್ಲಿ ಅದನ್ನು ನೀವು ಒಂದು ಸಣ್ಣ ಸಣ್ಣ ಇರೋ ಪೀಸ್ ಇರುವಂಥ ಒಂದನ್ನು ಬೀಳಿಸ್ಬೇಕು. ಸೊ ಬೀಳಿಸಿದ ತಕ್ಷಣ ಒಂದ್ರ ಮೇಲೆ ಒಂದು ಬಿದ್ದು ಒಂದ್ರ ಮೇಲೆ ಬಿದ್ದು ಪ್ರತಿಯೊಂದಕ್ಕೂ ಟಚ್ ಆಗ್ತಾ ಪೂರ್ತಿಯಾಗಿ ಲೈನ್ ಮೇಲೆ ಬೀಳಬೇಕು. ಸೊ ಈ ರೀತಿ ಒಂದು ಟಾಸ್ಕಲ್ಲಿ ಧನುಷ್ ಅವರು ಬೇಗ ಮುಗಿಸ್ತಾರೆ. ಸೊ ಆದರೆ ಅಲ್ಲಿ ಏನಾಗುತ್ತೆ ಅಂತಂದರೆ ಟಾಸ್ಕಲ್ಲಿರುವಂಥ ಒಂದು ರೂಲ್ಸನ್ನು ಅವರು ಫಾಲೋ ಮಾಡಿರೋದಿಲ್ಲ, ಚೆನ್ನಾಗಿ ಓದಿರೋದಿಲ್ಲ, ಅವ್ರಿಗೆ ಅರ್ಥ ಆಗಿರೋದಿಲ್ಲ. ಸೊ ಇಲ್ಲಿ ಒಂದು ಸ್ಟಾರ್ಟಿಂಗ್ ಒಂದು ಲೈನಿಂದ ಹಿಡ್ಕೊಂಡು ಎಂಡಿಂಗ್ ಒಂದು ಲೈನ್ವರೆಗೆ ಎರಡು ಲೈನ್ಗಳ ಮೇಲೆ ಆ ಬಿಲ್ಲೆಗಳೇನಂತೆ ಅವು ಇಟ್ಟಿರಬೇಕು. ಸೊ ಹಾಗಾಗಿ ಇಲ್ಲಿ ಏನು ಮಾಡ್ತಾರೆ ಅಂದರೆ ಆ ಎರಡು ಲೈನ್ಗಳ ಒಳಗಡೆ ಇಪ್ಪತ್ತೈದು ಬಿಲ್ಲೆಗಳನ್ನ ಇಟ್ಬಿಟ್ಟು ಅವನ್ನ ದುಗ್ಸ್ಬಿಟ್ಟಿರ್ತಾರೆ, ಅಂದರೆ ಟಚ್ ಮಾಡಿರ್ತಾರೆ. ಸೊ ಅವೆಲ್ಲ ಬಿದ್ದುಬಿಟ್ಟು ಬರೋ ಸರಿಯಾಗಿ ಆಗಿರುತ್ತೆ. ಬಟ್ ಒಂದು ಲೈನಿಂದ ಒಂದು ಲೈನ್ ತನಕ ಅದು ಬಂದಿರೋದಿಲ್ಲ. ಸೊ ಸ್ಟಾ ಎಂಡಿಂಗಲ್ಲಿರುವಂಥ ಲೈನ್ ಮಾತ್ರ ಬಂದಿರುತ್ತೆ, ಸ್ಟಾರ್ಟಿಂಗ್ ಇರುವಂಥ ಲೈನಲ್ಲಿ ಅದು ಪೀಸ್ ಬಂದಿರೋದಿಲ್ಲ ಬಿಲ್ಲೆ. ಸೊ ಹಾಗಾಗಿ ಆ ಟಾಸ್ಕ್ ಕಂಪ್ಲೀಟ್ ಆಗೋಲ್ಲ. ಸೊ ಅಲ್ಲಿ ಏನಾಗುತ್ತೆ ಅಂತಂದರೆ ಬಿಗ್ ಬಾಸ್ ಅವರು ಹೇಳ್ತಾರೆ, ಸೊ ಈ ಟಾಸ್ಕ್ ನಿಯಮ ಉಲ್ಲಂಘನೆ ಆಗಿದೆ ಅಂತಂದರೆ ಈ ರೂಲ್ಸ್ ಸರಿಯಾಗಿ ನೀವು ಮಾಡಿಲ್ಲ, ಸೊ ಹಾಗಾಗಿ ನೀವು ಸರಿಯಾಗಿ ಓದಿಲ್ಲ, ಈ ಒಂದು ಟಾಸ್ಕನ್ನು ನೋಡ್ಕೊಳ್ತಾರೋ ಅಥವಾ ಈ ಉಸ್ತುವಾರಿ ತೊಗೊಂಡಿರೋ ಒಂದು ತೊಗೊಂಡಿರೋರು ಯಾರಂದರೆ ಅಶ್ವಿನಿ ಮತ್ತು ಈ ಕಡೆ ಗಿಲ್ಲಿ ಮತ್ತು ಕಾವ್ಯ ಕೊಟ್ಟಿರ್ತಾರೆ. ಸೊ ಈ ಮೂರು ಜನಗಳು ಸರಿಯಾಗಿ ಒಂದು ತೀರ್ಮಾನ ಕೊಡೋಕೆ ಆಗಿರಲ್ಲ, ಅಂದರೆ ರೂಲ್ಸ್ ಕೂಡ ಅದರಲ್ಲಿ ನೆಟ್ಟಾಗಿ ಚೆನ್ನಾಗಿ ಸರಿಯಾಗಿ ಅವರು ಓದಿರೋದಿಲ್ಲ. ಸೊ ಈ ರೀತಿ ಎಲ್ಲ ಆಗಿರುತ್ತೆ. ಸೊ ಇದಾದಮೇಲೆ ಎಲ್ಲೇ ಗೊಂದಲದ ಗೊಂದಲದಿರುತ್ತೆ, ಈಗ ಧನುಷ್ ಅವ್ರನ್ನ ಔಟ್ ಮಾಡಬೇಕಾ ಅಥವಾ ಅದೇ ಗೇಮಲ್ಲಿ ಆಡಿಸ್ಬೇಕಂತ. ಸೊ ಆಡಿಸ್ಬೇಕಂತ ಕೇಳಿದಾಗ ಅಂತ ಮತ್ತೆ ಆಡಿಸ್ಬೇಕು ಅಂತ ಎಲ್ಲಾದರೂ ರೂಲ್ಸ್ ಬರ್ದಿದೆ ಅಂತ ಬಿಗ್ ಬಾಸ್ ಕೇಳ್ತಾರೆ. ಸೊ ಇವಾಗ ಅದೇ ಒಂದು ಗೊಂದಲ ಗೊಂದಲ ಆಗ್ತಾ ಇದೆ. ಸೊ ಇಲ್ಲಿ ಏನು ಸುಧೀರ್ ಅವ್ರು ಹೇಳ್ತಾರೆ, ನಾವು ಆಡ್ತೀವಿ, ಅವ್ರನ್ನ ಬೇಕಾದ್ರೆ ನೀವು ತೆಗೆಸ್ಬೋದು, ಬಟ್ ನಮ್ಗೆ ಇನ್ನೊಂದು ಚಾನ್ಸ್ ಬೇಕು ಅಂತ ಅಂತಿದ್ದಾರೆ. ಸೊ ಇಲ್ಲಿ ಧನುಷ್ ಅವ್ರು ಏನಂತಿದ್ದಾರೆ ಅಂತಂದರೆ, ಇಲ್ಲಿ ನಾನು ನನ್ನನ್ನು ಕೂಡ ಒಳ್ಳೆ ಆಡಿಸಿ, ನಾನು ತಪ್ಪು ಮಾಡಿದ್ದೀನಿ, ಎಲ್ಲರೂ ಕೂಡ ತಪ್ಪು ಮಾಡಿದ್ದೀನಿ, ನಾನು ಕೂಡ ಒಳ್ಳೆ ಆಡ್ತೀನಿ ಈ ಗೇಮಲ್ಲಿ ಅಂತ ಅವ್ರು ಹೇಳ್ತಾರೆ. ಸೊ ಈಗ ಗೊಂದಲ ಗೊಂದಲ ಆಗಿಬಿಟ್ಟು ಅವ್ರವ್ರ ನಡುವೆ ಮತ್ತೆ ಜಗಳ ಆಗ್ತದೆ. ಸುಧೀರ್ ಅವರು ಮತ್ತು ಈ ಧನುಷ್ ಅವ್ರ ನಡುವೆ ಜಗಳ ಆಗಿಬಿಟ್ಟು ಧನುಷ್ ಅವರೇ ಲಾಸ್ಟಿಗೆ ಸರಿ ಸರಿ ಹೋಗಲಿ, ನಾನೇ ಔಟ್ ಆಗ್ತೀನಿ, ಇನ್ನೊಂದು ಟಾಸ್ಕಲ್ಲಿ ಬೇಕಾದ್ರೆ ನಾನು ಗೆದ್ದು ನಾನು ಬರ್ತೀನಿ ನಾನು ಬರ್ತೀನಿ ನನಗೆ ತಾಕತ್ತಿದೆ, ಸೊ ಅವ್ರಿಗೆ ಕೊಟ್ ಕೊಟ್ಬಿಡಿ ಅಂತ ಹೇಳ್ತಾರೆ. ಸೊ ಇಲ್ಲಿ ಸೊ ಈ ಗೊಂದಲದಲ್ಲೇ ಇವತ್ತಿನ ಎಪಿಸೋಡನ್ನು ಪೂರ್ತಿಯಾಗಿ ಮುಗಿಸ್ಬಿಟ್ಟು ಮುಗಿಸ್ಬಿಟ್ಟಿದ್ದಾರೆ. ಸೊ ನಾಳಿನ ಎಪಿಸೋಡಲ್ಲಿ ಟಾಸ್ಕನ್ನು ರೀ ಟಾಸ್ಕ್ ಟಾಸ್ಕನ್ನು ಮತ್ತೆ ರಿ ಆಡಿಸ್ತಾರ, ಮತ್ತೆ ಹೊಳ್ಳಿ ಆಡಿಸ್ತಾರ ಏನು ಅಂತ ನೋಡ್ಬೇಕಾಗತ್ತೆ ಇಲ್ವಾ, ಅಥವಾ ಈ ಟಾಸ್ಕನ್ನು ಇಲ್ಲೇ ಬಿಟ್ಬಿಡೋಣ ಅಂತ ಎಲ್ಲರೂ ಕೂಡ ವಾಗ್ದಾ ವಾಗ್ದಾನ ವಾಗ್ವಾದ ಮಾಡ್ತಾರೆ. ಬಟ್ ಇಲ್ಲಿ ನಮ್ಮ ಚಂದ್ರಪ್ರಭಾ ಆಗಿರ್ಬೋದು ಮತ್ತು ಇಲ್ಲಿ ಸುಧೀರ್ ಆಗಿರ್ಬೋದು, ನಾವು ಆಡ್ತೀವಿ ಅನ್ನೋ ಒಂದು ಮಾತನ್ನ ಹೇಳ್ತಾರೆ. ಸೊ ಏನಾಗುತ್ತೆ, ಬಿಗ್ ಬಾಸ್ ಏನು ಹೇಳ್ತಾರೆ ಅದಕ್ಕೆ ಕಾದು ನೋಡಬೇಕು. ಈ ಬಿಗ್ ಬಾಸ್ ಅವರು ಅವರ ಒಂದು ಈ ಉಸ್ತುವಾರಿ ತೊಗೊಂಡಿರೋ ಮೇಲೆ ಬಿಟ್ಟಿದ್ದಾರೆ. ಸೊ ನೀವು ಯಾವ ಡಿಸಿಷನ್ ತೊಗೊಂಡು ನಾನು ಹೇಳ್ತಾರೆ ಹೇಳಿ, ಆಮೇಲೆ ಇದಕ್ಕೆ ನಾವು ಏನು ಮಾಡ್ಬೇಕಂತ ಹೇಳ್ತೇವೆ ಅಂತ ಹೇಳ್ತಾರೆ. ಸೊ ಇಲ್ಲಿ ಯಾವ ಡಿಸಿಷನ್ ಆಗುತ್ತೆ ಅಂತ ನಾವು ನಾಳೆವರೆಗೂ ಕಾದು ನೋಡಬೇಕಾಗಿದೆ. ಸೊ ನಾಳೆಯ ಒಂದು ಎಪಿಸೋಡಲ್ಲಿ ಏನಾಗುತ್ತೆ ಅಂತ ನಾನು ಮತ್ತೆ ಹೇಳ್ತೀನಿ. ಸೊ ಇಷ್ಟೆಲ್ಲ ಇವತ್ತಿನ ಎಪಿಸೋಡಲ್ಲಿ ಆಯಿತು. ಸೊ ಇದರಲ್ಲಿ ಏನಾದರೂ ನಿಮಗೆ ಅರ್ಥ ಆಗಿಲ್ಲ ಅಂದರೆ ಕ್ಷಮಿಸಿ. ಸೊ ನನಗೆ ಯಾವ ರೀತಿ ಹೇಳಬೇಕು ಅಂತ ಅನಿಸ್ತು ನಾನು ಆ ರೀತಿ ಎಕ್ಸ್ಪ್ಲೇ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಏನಾದರೂ ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ಎಲ್ಲರಿಗೂ ನಮಸ್ಕಾರ.